ನುಡಿಗಳನ್ನ ಹೇಳಲಿಕ್ಕೆ ನೀವೆಲ್ಲ ಕರೆಸಿದ್ರಿ ನೀವು. ಅವ್ರು ಹೇಳ್ತಾರೆ ಶರಣರು, ನಾವೆಲ್ಲ ಮತ್ತೆ ಹುಟ್ಟಿ ಬರ್ತೀವಿ. ಪಾಯಿಂಟ್ಸ್ ಇರೋದು ಇಲ್ಲಿ. ನೀವು ಬೇಕಾದ್ರೆ ಏನಾದ್ರು ಪ್ರಶ್ನೆ ಕೇಳಿದ್ರೆ ಕೇಳ್ರಿ ನಂತರ ನೀವು. 800-900 ವರ್ಷಗಳ ಇಂಚೆ ಆದಂತಹ ಎಲ್ಲ ಶರಣರು ಮತ್ತೆ ನಾವು ಹುಟ್ಟಿ ಬರ್ತೀವಿ. ಮತ್ತೆ ಎಲ್ಲಿ ಹೋದ್ರು ಅವರು, ಹೆಂಗ್ ಹೋದ್ರು, ಎಲ್ಲಿಗೆ ಹೋಗಿದ್ದಾರೆ ಅವರು? ನಾವು ಸತ್ಮೇಲೆ ನಾವ್ ಯಾಕೆ ಹುಟ್ಟಿ ಬರಲ್ಲ, ಅವ್ರ ಹೆಂಗ್ ಹುಟ್ಟಿ ಬರ್ತಾರೆ? ಇದೆಲ್ಲ ಬಹಳ ನಿಗೂಢ ಇದೆ. ಅವರಿಗೆ ಹುಟ್ಟು ಸಾವುಗಳನ್ನ ಗೆಲ್ಲೋರು ಯಾರಂದ್ರೆ ಶರಣರು. ಹಂಗಾಗಿ ಹುಟ್ಟು ಸಾವನ್ನ ಅಂಗಲಿಂಗ ಸಮರಸ ಮಾಡ್ಕೊಂಡು ಅವರು ಸಾವನ್ನ ಗೆದ್ದಿದ್ದಾರೆ. ಅವರು ಊರ್ದು ಮುಖದಲ್ಲಿ ನಿತ್ಯ ಮುಕ್ತರಾಗಿದ್ದಾರೆ. ಮತ್ತೆ ನಾವು ಬರ್ತೀವಿ ಅಂತ ಹೇಳಿದಾರೆ ಅವರು. ಮತ್ತೆ 780 ವರ್ಷಕ್ಕೆ ನಾವು ಮತ್ತೆ ಹುಟ್ಟಿ ಬರ್ತೀವಿ. ಯೋಗದ 64 ಸಿದ್ಧಿಗಳಲ್ಲಿ ತ್ರಿಕಾಲ ಜ್ಞಾನ ಒಂದು ಸಿದ್ಧಿ. ಅರ್ಥ ಮಾಡ್ಕೊಡ್ರಿ. ಯೋಗದಲ್ಲಿ ಅವರು ಸಿದ್ಧಿಗಳು ಬರ್ತವೆ, ಎಲ್ಲ ಸಿದ್ಧಿಗಳು. ತ್ರಿಕಾಲ ಜ್ಞಾನ, ತ್ರಿಕಾಲ ಜ್ಞಾನ ಅಂದ್ರೆ ಹಿಂದೆ ಆಗಿದ್ದು, ಈಗ ಆಗೋದು, ಮುಂದೆ ಆಗುವಂತಹ ಘಟನೆಗಳನ್ನ ದಿವ್ಯ ಜ್ಞಾನ, ದಿವ್ಯ ದೃಷ್ಟಿಯಿಂದ ನೋಡಿ ಬರೆದಿರುವಂತದ್ದು kalagnana. ಅದು ಒಂದು ಮಾತು ಸುಳ್ಳಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಈಗ ಉದಾಹರಣೆ, ಮೊನ್ನೆ ಒಂದು ಚಂಡಮಾರುತ ಬಂತು, 6ನೇ ತಾರೀಕು ಫಾರ್ಮೇಶನ್ ಆಯ್ತು ಅರಬ್ಬಿ ಸಮುದ್ರದಲ್ಲಿ. ಸುಮಾರು ಬಹಳ ದಿವಸಗಳ ಕಾಲ ಇತ್ತು ಸಮುದ್ರದಲ್ಲಿ, ತಿರುಗ್ತಾ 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 ಅದು ಎಲ್ಲಿ ಅಪ್ಪಳಿಸ್ತು, ಎಲ್ಲಿ ಬಂದು ಅಪ್ಪಳಿಸ್ತು? ಮೊನ್ನೆ ಗುಜರಾತ್ ಮತ್ತೆ ಪಾಕಿಸ್ತಾನದ ಸಮುದ್ರ ತೀರಕ್ಕೆ ಬಂದು ಅಪ್ಪಳಿಸ್ತದು. ನೋಡ್ರಿ, ಈಗಿನ ಸೈನ್ಸ್ ಎಷ್ಟು ಮುಂದುವರೆದಿದೆ ಅಂದ್ರೆ, ಅದು ಎಲ್ಲಿ ಫಾರ್ಮೇಶನ್ ಆಗಿದೆ ಚಂಡಮಾರುತ, ಎಷ್ಟು ಕಿಲೋಮೀಟರ್ ಫಾಸ್ಟ್ ಇದೆ, ಅದು ಯಾವ ದಿಕ್ಕಿಗೆ ಹೋಗ್ತಾ ಇದೆ, ಎಲ್ಲವನ್ನು ಅವರು ಟಿವಿ ಮೂಲಕ ಇದ್ರ ಮೂಲಕ ಸಜೆಷನ್ ಕೊಟ್ಕೊಂತ ಬಂದ್ರು. ಕೊಟ್ಕೊಂತ ಬಂದು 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 ಅದು ಬಂದು ಇಲ್ಲೇ ಈ ದಿನ ಇಂಥ ದಿನಕ್ಕೆ ಇಲ್ಲಿ ಅಪ್ಪಳಿಸುತ್ತೆ ಅಂತ ಹೇಳಿದ್ರು. ನಿಜ ಆಯ್ತಾ ಇಲ್ಲ? ಈಗ ಸೈಂಟಿಸ್ಟ್ ಹೆಂಗೆ ಆ ಚಂಡಮಾರುತವನ್ನ ನೋಡಿ ಇಂಥ ಜಾಗಕ್ಕೆ ಅಪ್ಪಳಿಸುತ್ತೆ ಅಂತ ಇವ್ರು ನೋಡ್ಕೊಂಡ್ ನೋಡ್ಕೊಂಡ್ ಸೆಟೆಟ್ ಮೂಲಕ ಹೆಂಗೆ ಹೇಳಿದ್ರು, ಹಂಗೆ ಮಹಾತ್ಮರು ದಿವ್ಯ ಜ್ಞಾನ ದಿವ್ಯ ದೃಷ್ಟಿಯಿಂದ ಮುಂದಿನ ಘಟನೆಗಳನ್ನ ಯೋಗದ ಮೂಲಕ ಅವರು ನೋಡಿ ಕಾಲಜ್ಞಾನವನ್ನ ಬರೆದಿದ್ದಾರೆ. ಅಲ್ಲಿ ಯಾವುದೇ ರೀತಿಯ ಆಸೆ, ಆಮಿಷ, ಅಲ್ಲಿ ಸ್ವಾರ್ಥಿತನ ಏನೂ ಇಲ್ಲ. ನಮ್ಮ ಒಳಿತಿಗೋಸ್ಕರ ಅವರು ಕಾಲಜ್ಞಾನವನ್ನ ಬರೆದಿದ್ದಾರೆ. ನೀವು ಕಾಲಜ್ಞಾನ ನಂಬ್ರಿ ಬಿಡ್ರಿ, ಮಹಾತ್ಮರ ನುಡಿಗಳನ್ನ ನಂಬ್ರಿ, ಇಲ್ಲ ಬಿಡ್ರಿ, ಒಟ್ಟು ಕಾಲಜ್ಞಾನವನ್ನ ಹೇಳ್ತೀನಿ. ಯಾಕಂದ್ರೆ ಅವ್ರ ನುಡಿಗಳಂತ ಅವ್ರು ಹೇಳ್ತಾರೆ, ಸಾರಿ ಹೇಳಿದ ವಾಕ್ಯ ಶಿವನಾಣೆ ಸಟೆಯಲ್ಲ. ಸಟೆ ಅಂದ್ರೆ ಸುಳ್ಳು, ಶಿವನಾಣೆಯಾಗಿಯೂ ಸುಳ್ಳಲ್ಲ ಅಂತ ವಾರ್ನಿಂಗ್ ಕೊಟ್ಟು ಹೇಳ್ತಾರೆ ಅವ್ರು. ಸಾರಿ ಹೇಳಿದ ವಾಕ್ಯ ಶಿವನಾಣೆ ಸಟೆಯಲ್ಲ. ಅವ್ರು ಹೇಳ್ತಾರೆ, ಮಳೆಗಾಲ ಅಡಿಗ್ಯಾವು, ಪಾಯಿಂಟ್ಸ್ ನೋಡ್ರಿ, ಮಳೆಗಾಲ ಅಡಿಗ್ಯಾವು, ಬೆಳೆಯೆಲ್ಲ ಒಣಗ್ಯಾವು, ಹಳ್ಳ ಹೊಳೆಗಳು ಬಾವಿ ಬತ್ತಿ, ಹಳ್ಳ ಹೊಳೆಗಳ ಬಾವಿ ನೀರು ಜೊಳ್ಳು ಮನುಜರಿಗೆ ಸಿಗದು ಮುಂದಣ್ಣ. ಅರ್ಥ ಆಗತ್ತ ನಾನು ಹೇಳೋದು? ಮಳೆಗಾಲ ಅಡಿಗ್ಯಾವು, ಬೆಳೆಯೆಲ್ಲ ಒಣಗ್ಯಾವು, ಹಳ್ಳ ಹೊಳೆಗಳ ಬಾವಿ ನೀರು ಜೊಳ್ಳು ಮನುಜರಿಗೆ ಸಿಗದು ಮುಂದಣ್ಣ, ಸತ್ಯ ಶರಣರು ತೋರುತ್ತಾರಣ್ಣ, ಮರ್ತ್ಯಲೋಕವು ಮಾರೆಮ್ಮ ನಾಟಕ್ಕೆ ನಡುಗುತ್ತಾದಣ್ಣ. ಅವ್ರ kalagnana, ಅವರು ದಿವ್ಯ ದೃಷ್ಟಿಯಿಂದ ನೋಡಿ ಬರೆದಿದ್ದಾರೆ ಅವರು. ಈ ತರ kalagnana ಎಲ್ಲವನ್ನು ನೀವು ಕೇಳ್ಬೋದು. ಅವ್ರು ಹೇಳಿದ್ದು ಯಾವ್ದು ಸತ್ಯ ಆಗಿದೆ ಅದನ್ನ ಫಸ್ಟ್ ಹೇಳ್ರಿ ನೀವು ನಮ್ಗೆ, ಮುಂದಿನ ಬಿಟ್ಬಿಡ್ರಿ. ಈ ಅವ್ರು ನಡೆದ ಸತ್ಯ ಆಗಿದ್ದ ಘಟನೆಗಳನ್ನ ಹೇಳ್ರಿ ಅಂತ ನೀವು ಕೇಳ್ಬೋದು. ಯಾಕಂದ್ರೆ 30 ವರ್ಷಗಳ ಕಾಲ ಅದ್ರ ಬಗ್ಗೆ ಡೀಪ್ ಆಗಿ ಸ್ಟಡಿ ಮಾಡಿದೆ ನಾನು. ನಾ LLB student, ಅಷ್ಟು ಸುಲಭವಾಗಿ ನಂಬುವಂತನಲ್ಲ ನಾನು. ಎಲ್ಲ ಆಂಗಲ್ಸ್ ಅನ್ನ ಸ್ಟಡಿ ಮಾಡಿ ಪರ್ಫೆಕ್ಟ್ kalagnana ಇರೋದ್ರಿಂದ ಅದನ್ನೆಲ್ಲ ಬುಕ್ ಬಿಟ್ಟಿನಿ, ಆ ವಿಡಿಯೋಗಳನ್ನ ಬಿಟ್ಟಿದ್ದೀನಿ ಸುಮಾರು 20 ವರ್ಷಗಳಿಂದ. ಅವ್ರು ಹೇಳಿದ್ದು ಒಂದು ಮಾತು ಸುಳ್ಳಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಷ್ಟು ಪರ್ಫೆಕ್ಟ್ ಆಗಿ ಹೇಳ್ತಾರೆ ಅಂದ್ರೆ ಅವರು 800-900 ವರ್ಷಗಳ ಇಂಚೆ ಅವ್ರು ಹೇಳ್ತಾರೆ, ಎಣ್ಣೆ ಬತ್ತಿಗಳಿಲ್ಲದ ದೀಪ ಉರಿದಾವು ಕೇಳಿರಣ್ಣ. ನೋಡ್ರಿ, ಬರೇ ನಾವು ಈ ಕರೆಂಟ್ ಬಂದ ಎಷ್ಟು 1905ರಲ್ಲಿ ಕರೆಂಟ್ ಬಂತಷ್ಟೇ. ಅವ್ರು ಹೇಳ್ತಾರೆ, ಅವಾಗ ಮೊದ್ಲು ಹೇಳಿದಾರೆ, ಎಣ್ಣೆ ಬತ್ತಿ ಇಲ್ಲದ ದೀಪ ಉರಿದಾವು ಕೇಳಿರಣ್ಣ. ಇದಕ್ಕೆ ಎಣ್ಣೆನೂ ಇದೆಯಾ? ಏನಿದೆ ಅದಕ್ಕೆ? ಏನೇ ಇಲ್ಲ. ಕಾಲ ತಿಳಿಸುವ ಯಂತ್ರ ವಾಚು, ಪಾಲು ಕಡಿಯುವ ಯಂತ್ರ, ನಿಮ್ ಮನೆಗೆ ಇದಾವಲ್ಲ ಎಲ್ಲ ಮಿಕ್ಸಿಗಳು ಇರ್ಬೋದು, ಅಥವಾ ದೊಡ್ಡ ದೊಡ್ಡ KMF ಇದ್ರಲ್ಲಿ ಲಕ್ಷಾಂತರ ಲೀಟರ್ ಹಾಲು ಹಾಕ್ಬಿಟ್ಟು ಕೆಲವೇ ನಿಮಿಷದಲ್ಲಿ ಕೊಬ್ಬಿನ ಅಂಶ ಎತ್ತು ಬಿಡ್ತಾರೆ. ಪಾಲು ಕಡಿಯುವ ಯಂತ್ರ ನೋಡ್ರಿ ಹೆಂಗ್ ಹೇಳಿದಾರ ಅವ್ರು. ಮಾತನಾಡುವ ಯಂತ್ರ ಯಾವುದು? ಮೊಬೈಲ್. ಮಾತನಾಡುವ ಯಂತ್ರ. ಗೀತ ಪಾಡುವ ಯಂತ್ರ, ಅದು ಮೊಬೈಲ್ ಅನ್ರಿ ಅಥವಾ ಮೈಕ್ ಅನ್ರಿ. ಸೊ ಇದು ಪಥಿಕ ಜನರನ್ನು ಒಯ್ಯುವ ಯಂತ್ರ. ನೋಡ್ರಿ, ಪಥಿಕ ಜನರನ್ನು ಒಯ್ಯುವ ಯಂತ್ರ ಎಷ್ಟು ಚೆನ್ನಾಗಿ ಸ್ಪಷ್ಟವಾಗಿ ಹೇಳಿದಾರೆ. ಯಂತ್ರ ಅಂದ್ರೆ ಗಾಡಿ, ವೆಹಿಕಲ್ಸ್ ಅಥವಾ ಮಿಷಿನ್. ಇದು ಎತ್ತು ಕುದುರೆಗಳಿಲ್ಲ, ಎತ್ತಿ ಪಿಡಿಯುವರಿಲ್ಲ, ರಥವು ಒತ್ತಿ ನಡೆದೀತು. ನೋಡ್ರಿ, ಎತ್ತುಗಳು ಇಲ್ಲ, ಕುದುರೆಗಳು ಇಲ್ಲ, ಅಂತಹ ರಥ ಅಂತಹ ಗಾಡಿಗಳು ಒತ್ತಿ ನಡೆದೀತು. ಒತ್ತಿದ ತಕ್ಷಣ ಸರ್ವಜ್ಞ ಹೇಳ್ತಾನೆ, ಎತ್ತು ಇಲ್ಲದ ಬಂಡಿ ಒತ್ತೊತ್ತಿ ನಡೆಸುವರು. ಒತ್ತಿದ ತಕ್ಷಣ ಹೋಗುವಂಥದ್ದು ವಿಮಾನ ಆಗಿರ್ಬೋದು, ಹಡಗಾಗಿರ್ಬೋದು, ಸೊ ಎಲ್ಲ. ಎತ್ತು ಇಲ್ಲದ ಬಂಡಿ ಒತ್ತೊತ್ತಿ ನಡೆಸುವರು, ಸುತ್ತಲೂ ರಾಜ್ಯ ಆಳುವರು, ಆಮೇಲೆ ಮೃತ್ಯು ಹೊಂದುವರು ಸರ್ವಜ್ಞ. ನಿಜನ ಸುಳ್ಳಪ್ಪ ಇವು? ರೋಗ ಪೇಳುವ ಯಂತ್ರ ಯಾವ್ದು ಹೇಳ್ರಿ ನೋಡೋಣ. ರೋಗ ಪೇಳುವ ಯಂತ್ರ ಯಾವುದು? ನಮ್ಗೆ ಆರಾಮಿಲ್ಲ ಅಂದ ತಕ್ಷಣ ತಗೊಂಡೋಗಿ ಇಟ್ಬಿಡ್ತಾರಲ್ಲ, ಸ್ಕ್ಯಾನಿಂಗ್ ಇರ್ಬೋದು, ಆಮೇಲೆ ಮತ್ತೇನು ಎಕ್ಸ್ರೇ ಇರ್ಬೋದು, ಅಥವಾ ಬೇರೆ ಬೇರೆ ಶಸ್ತ್ರ ಮಾಡುವ ಯಂತ್ರ, ಆಪರೇಷನ್ಸ್ ಮಾಡುವಂತ ಯಂತ್ರಗಳು. ಹೊಟ್ಟೆ ಕಲ್ಲಾಗಿದ್ರೆ ಅಥವಾ ಕಿಡ್ನಿ ಇದಾಗಿದ್ರೆ ಸೊ ಹೋಗಿ ಆಪರೇಷನ್ ಮಾಡುವಂಥದ್ದು. ಶಾಸ್ತ್ರ ಬರೆಯುವ ಯಂತ್ರ ಯಾವುದು? DTP ಇತ್ಯಾದಿ. ಸಾಗರದ ನೆಲೆಯ ತಿಳಿಸುವ ಯಂತ್ರ ಯಾವುದು? ಸಬ್ಮೇರಿಯನ್ಸ್, ಜಲಾಂತರ್ಗಾಮಿಗಳು. ಸೇತು ಕಟ್ಟುವ ಯಂತ್ರ ಯಾವುದು? ಇಟ್ಯಾಚಿ, JCB ಅಥವಾ ಬೇರೆ ಬೇರೆ ಕ್ರಷರ್ಗಳು ಇರ್ತಾವಲ್ಲ, ಇವೆಲ್ಲ ಕಲಸಂತ. ನೆಲದ ಮೇಲಿನ ರಥವು, ಜಲದ ಮೇಲಿನ ರಥವು, ಬಲವಾದ ರಥವು ಗಗನದೊಳ್. ಗಗನದಲ್ಲಿ ಯಾವುದಪ್ಪ ರಥಗಳು? ವಿಮಾನ, ರಾಕೆಟ್ಸ್ಗಳು, ಹೆಲಿಕಾಪ್ಟರ್ ಇತ್ಯಾದಿ ಇತ್ಯಾದಿ ಉಪಗ್ರಹಗಳನ್ನು ಬಿಟ್ಟಿವಲ್ಲ ನಾವೆಲ್ಲ. ನೀವು ಜಸ್ಟ್ ಹಿಂಗ್ ಫೋನ್ ಮಾಡಿದ ತಕ್ಷಣ ಫಸ್ಟ್ ಹೋಗೋದು ಎಲ್ಲಿ ಹೋಗುತ್ತೆ? ಸ್ಯಾಟಲೈಟ್ ಹೋಗ್ಬಿಟ್ಟು ಆನಂತರ ಇನ್ನೊಬ್ರಿಗೆ ಕನೆಕ್ಷನ್ ಕೊಡುತ್ತದೆ. ಇಂತಿಂತ ಯಂತ್ರಗಳು ಬರ್ತಾವಂತ ಹೇಳ್ಬಿಟ್ಟು ಆವಾಗಲೇ ಶರಣರು ಹೇಳಿದ್ದು ನಿಜನ ಸುಳ್ಳವು? ಅವ್ರು ಹೇಳ್ತಾರೆ, ಸಾರಿ ಹೇಳಿದ ವಾಕ್ಯ ಶಿವನಾಣೆ ಸಟೆಯಲ್ಲ. ಮುಂದೆ ಹೇಳ್ತಾರೆ, ಅತ್ತೆಗೆ ಸೊಸೆ ಬಂದು ಕಾಲೀಲಿ ಒದಿವಾಳು ಕೇಳಿರಣ್ಣ. ನಿಮ್ಮೂರಲ್ಲ, ನಮ್ ಕಡೆ.